ದಲಿತ ಸೇನೆ ರಾಜ್ಯಾದ್ಯಂತ ಮನೆ ಮಾತಾಗಿದ್ದು, ಹಲವಾರು ಶಾಖೆಗಳನ್ನು ರಾಜ್ಯಾದ್ಯಂತ ಹೊಂದಿದೆ. ಅದರಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನೂತನ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದು, ತಾಲೂಕು ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಕೋರ್ಟ್ ಸರ್ಕಲ್ನಿಂದ ಕೆಬಿ ಸರ್ಕಲ್ ಮುಖಾಂತರವಾಗಿ ತಾಲೂಕು ಕಚೇರಿಯವರೆಗೂ ಜಾಥಾ ಮಾಡಿಕೊಂಡು, ಬೈಕ್ ರ್ಯಾಲಿ ಮುಖಾಂತರ ವಿವಿಧ ಕಲಾ ತಂಡಗಳೊಂದಿಗೆ ದಲಿತ ಸೇನೆಯ ಸಾವಿರಾರು ಕಾರ್ಯಕರ್ತರು ಮೆರವಣಿಗೆ ಮುಖಾಂತರ ಡಾಕ್ಟರ್ BR Ambedkar ಭವನಕ್ಕೆ ತೆರಳಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ತಾಲೂಕು ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ, ಆದೇಶ ಪತ್ರಗಳನ್ನು ವಿತರಣೆ ಮಾಡಿ, ದಲಿತ ಸೇನೆ ಸಂಘಟನೆಯ ಕುರಿತು ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಮುಖಂಡರುಗಳು ಮಾತನಾಡಿದರು.
ದಿನಾಂಕ ಸಮೇತ ಹೇಳ್ಬೇಕು. ದಿನಾಂಕ ಸಮೇತ ಹೆಂಗೆ? ನಾವು ಇಲ್ಲಿ ದಲಿತ ಸೇನೆ ಕರ್ನಾಟಕದಲ್ಲಿ ನಮಗೆ ದಲಿತ ಸೇನೆ ಬಂದಿರೋದು 15 ವರ್ಷ ಆಯಿತು. 15 ವರ್ಷದಿಂದ ಇವತ್ತುವರೆಗೂ ಕರ್ನಾಟಕ ಎಲ್ಲ ಭಾಗದಲ್ಲಿ ದಲಿತ ಸೇನೆ ಬಲವಾಗಿ ಕಟ್ಕೊಂಡು ಬಂದಿದ್ದೀವಿ. ನೂತನವಾಗಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಚಂದ್ರಣ್ಣ ಕಾರ್ಮಿಕ ಘಟಕ ಅಧ್ಯಕ್ಷರಾಗಿ ಇವ್ರನ್ನ ಆಯ್ಕೆ ಮಾಡಿದ್ದೀವಿ. ಮತ್ತು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾಗಿ ನಮ್ಮ ಜಗನ್ ಆಯ್ಕೆ ಮಾಡಿದ್ದೀವಿ. ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಮುನ್ನರ್ ಸಿಂಹನವರು ಮಾಡಿದ್ದೀವಿ. ಈ ಒಂದು ಎಲ್ಲ ಕಡೆನೂ ನಾವು ದಲಿತ ಸೇನೆ ಕಾರ್ಯಕರ್ತರನ್ನ ಈ ಥರ ಒಂದು ಸಂಘಟನೆ ಮಾಡಿ, ಮುಂದೆ ದಿನಗಳಲ್ಲಿ ಎಲ್ಲ ಬಡವರಿಗೆ, ಎಲ್ಲ ಜನಕ್ಕಾಗಿ ಹೋರಾಟ ಮಾಡಿ ಒಂದು ನ್ಯಾಯ ಕೊಡಿಸ್ಬೇಕಾಗಲ್ಬಿಟ್ಟು ಅಂತ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಒಂದು ದಲಿತ ಸೇನೆಯನ್ನು ಹುಟ್ಟಾಕಿದ್ದೀವಿ. ಮುಂದೆ ದಿನಗಳಲ್ಲಿ ಇದೇ ರೀತಿಯಲ್ಲಿ ದಲಿತ ಸೇನೆ ಕಟ್ಟಬೇಕಂತ ಹೇಳ್ಬಿಟ್ಟು ನಮ್ಮ ಮುಖಂಡರನ್ನೆಲ್ಲ ಮನವಿ ಮಾಡ್ತೀನಿ. ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮಗಳು ನಿಮಗೂ ಒಂದು ಮನವಿ ಮಾಡ್ತೀವಿ. ದಲಿತ ಸೇನೆ ಮುಂದೆ ನೀವು ಪತ್ರಿಕಾ ಮಾಧ್ಯಮದವರು ಬೆಳೆಸ್ಬೇಕಂತ ಹೇಳ್ಬಿಟ್ಟು ತಮ್ಮನ್ನ ಗೌರವವಾಗಿ ನಮಸ್ಕಾರ ಮಾಡ್ತೀನಿ.
ಜೈ ಭೀಮ್. ನನ್ನ ಹೆಸರು ಜಗನ್ನಾಥ್ ಗಾಯಕ್ವಾಡ್ ಅಂತ. ನಾನು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಈಗ ನಮ್ಮ ಬಿಡಾ ಶ್ರೀನಿವಾಸಣ್ಣನವರ ನೇತೃತ್ವದಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯ, ನೆರವನ್ನು ಒಂದು ಕಾರ್ಯವನ್ನು ಮಾಡಿದ್ದೀವಿ. ನೆರವು ಅಂದರೆ ಕಾರ್ಡ್ಸ್ ಕೊಟ್ಟಿದ್ದೀವಿ ಎಲ್ಲರಿಗೂ. ಅದರಲ್ಲಿ ಅಪಘಾತ ಆದಲ್ಲಿ, ಅದೇ ರೀತಿ ಅವ್ರು ಏನಾದರೂ ಆಕಸ್ಮಿಕ ಮರಣ ಆದಲ್ಲಿ ನಮ್ಮ ಸಂಘಟನೆ ಕಡೆಯಿಂದ 5,000 ರೂಪಾಯಿಗಳ ಸಹಾಯಧನವನ್ನು ಮಾಡ್ತೀರಿ. ಅದೇ ರೀತಿ ಸರ್ಕಾರದಿಂದ ಕಾರ್ಮಿಕರಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ಬಡವರಿಗಾಗಿರ್ಬೋದು, ಶೋಷಿತ ವರ್ಗದವರಿಗಾಗಿರ್ಬೋದು, ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ ಹಾಗೂ ನಾವು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಕೊಡ್ತೀವಿ ಅಂತ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ. ನನ್ನ ಹೆಸರು ಚಂದ್ರಶೇಖರ್. ಕರ್ನಾಟಕ ರಾಜ್ಯ ದಲಿತ ಕಾರ್ಮಿಕ ಘಟಕದ ಅಧ್ಯಕ್ಷ ಅಂತ ಚಂದ್ರಶೇಖರ್ ಆದ ನಾನು ಈ ದಿವಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಹೊಸಕೋಟೆ ತಾಲೂಕಿನಲ್ಲಿ ದಲಿತ ಸೇನಾ ಸಂಘಟನೆಯನ್ನು ಅಧಿಕೃತವಾಗಿ ಈ ಒಂದು ತಾಲೂಕಿನಲ್ಲಿ ನಾವು ಉದ್ಘಾಟನೆ ಮಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಹಾಗಾಗಿ ಈ ಒಂದು ದಲಿತ ಸೇನಾ ಸಂಘಟನೆ 27/7/2025 ಭಾನುವಾರ ಈ ದಿನ ಎಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು, ಮಹಿಳೆಯರು, ವಿದ್ಯಾವಂತ ಯುವಕರು, ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ಹೊಸಕೋಟೆ ತಾಲೂಕು ಕೇಂದ್ರ ಕಚೇರಿಯಾದಂಥ ಕೆಇಬಿ ಸರ್ಕಲ್ ಇಂದ ಒಂದು ಜಾಥಾ ಮುಖಾಂತರ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಭವನಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ, ಈ ಒಂದು ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಮಾಡೋ ಮುಖಾಂತರ ಈ ಒಂದು ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಾದಂತಹ ಎಲ್ಲ ಪದಾಧಿಕಾರಿಗಳು ಇವರಿಗೆ ನಮಗೆ ಪದವಿ ಪ್ರಮಾಣ ಪತ್ರ ನೀಡಿ ಈ ಒಂದು ಅಧಿಕೃತವಾಗಿ ದಲಿತ ಸೇನೆ ಸಂಘಟನೆಗೆ ಪದಾಧಿಕಾರಿಗಳು ನೇಮಕ ಮಾಡಿ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ಈ ಸಮಾಜದಲ್ಲಿ ಆಗುತ್ತಂತಹ ಅನ್ಯಾಯ ಹೋರಾಟ ಮುಖಾಂತರ ಸಾಮಾಜಿಕ ನ್ಯಾಯಕ್ಕಾಗಿ ಬಡವರಿಗೆ ಸೇವೆ ಮಾಡೋಕ್ಕೋಸ್ಕರ ಈ ಒಂದು ದಲಿತ ಸಂಘಟನೆ ಎಲ್ಲ ಸಾರ್ವಜನಿಕರ ಪರವಾಗಿ, ದಲಿತರ ಪರವಾಗಿ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿ ಹಳ್ಳಿನಲ್ಲೂ ಸಹ ಈ ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಈ ದಿನ ಏನು ನಮ್ಮ ಜೈ ಭೀಮ್ ಎಲ್ಲರಿಗೂ. ಏನು ಈ ದಿನ ದಲಿತ ಸೇನೆ ಈ ಸಂಘಟನೆ ಇವತ್ತು ಏನು ಉದ್ಘಾಟನೆ ಆಗಿದೆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಬೀಣಾ ಶ್ರೀನಿವಾಸಣ್ಣವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಬಡವರಿಗಾಗಿ ಏನೇನು ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಖಂಡಿತವಾಗಿ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೀರಿ. ಮೂರು ಜನಕ್ಕೆ ಏನೇನು ಮಾಡಬೇಕು ಅನ್ನೋದು, ಒಂದು ಅಂಗವಿಕಲರಿಗೆ, ಒಂದು ಕ್ಯಾನ್ಸರ್ ಪೇಷಂಟ್ಗೆ, ಮತ್ತು ಇನ್ನೊಬ್ರು ಒಬ್ರು ಮಗುಗೆ, ತಂದೆ ತಾಯಿ ಇಲ್ದಿರೋ ಒಂದು ಅನಾಥ ಮಗುಗೆ ಏನು ಸಹಾಯ ಮಾಡಿದ್ದೀರೋ, ಮುಂದಿನ ದಿನಗಳಲ್ಲಿ ನಾನು ತಾಲೂಕು ಅಧ್ಯಕ್ಷನಾಗಿರೋದ್ರಿಂದ ನಮ್ಮ ಟೀಮ್ ಎಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ. ಅದಕ್ಕೆ ನಮ್ಮ ಬೀಳಾ ಶ್ರೀನಿವಾಸನವರು ನಮಗೆ ಸಾಥಿರ್ತಾರೆ. ಅದೇ ರೀತಿ ನಮ್ಮ ನಾಗರಾಜಣ್ಣವರು ನಮಗೆ ಸಾಥಿರ್ತಾರೆ. ಇಷ್ಟೇಳಿ ನಾನು ಈ ಮಾತನ್ನು.